ಮಾಜಿ ಪ್ರಧಾನಿ ಜೆಡಿಎಸ್ ನಾಯಕ ದೇವೇಗೌಡ, ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಅಯೋಧ್ಯೆಯಲ್ಲಿ ಮಿಂಚ್ತಾ ಇದ್ರು. ಆದ್ರೆ ಕರ್ನಾಟಕದ ಯಡಿಯೂರಪ್ಪ ಸಹಿತ ಯಾವುದೇ ಹಿರಿಯ ನಾಯಕರು ಅಯೋಧ್ಯೆಯಲ್ಲಿ ಕಾಣಲೇ ಇಲ್ಲ. ಯಾಕೆ? ಇಲ್ಲಿ ರಾಮ ಮಂದಿರದ ಹೆಸರಲ್ಲಿ, ಮೋದಿ ಹೆಸರಲ್ಲಿ ಕಾಂಗ್ರೆಸ್ ಜೊತೆ ಪ್ರತಿದಿನ ಜಗಳ ಆಡುವ ಅವ್ರು ಯಾರು ಕೂಡ ಅಲ್ಲಿರ್ಲಿಲ್ಲ ಯಾಕೆ? ಜೆಡಿಎಸ್ ನಾಯಕರ ವಿಶೇಷ ವಿಮಾನದಲ್ಲಿ ಅಲ್ಲಿಗೆ ಹೋಗಿರುವಾಗ ಇವರನ್ನ ಹೋಗದಂತೆ ತಡೆದವರು ಯಾರು? ಈ ಎಲ್ಲ ನಾಯಕರು ಭಾರೀ ಧರ್ಮ ಭಕ್ತರು, ರಾಮ ಭಕ್ತರು. ಆದ್ರೂ ಅವ್ರು ಯಾಕೆ ಪ್ರಾಣ ಪ್ರತಿಷ್ಠಾಪನೆಗೆ ಸಾಕ್ಷಿಯಾಗೋದಕ್ಕೆ ಅಯೋಧ್ಯೆಗೆ ಬರಲಿಲ್ಲ? ಇಡೀ ದೇಶನೇ ಅಯೋಧ್ಯೆಯ ಕಡೆ ನೋಡ್ತಾ ಇರುವಾಗ ಈ ಪರಮ ರಾಮ ಭಕ್ತರು ಯಾಕೆ ಅಲ್ಲಿಗೆ ಬರಲೇ ಇಲ್ಲ? ಇವರೆಲ್ಲ ಮರುದಿನ ಕೂಡ ಅಯೋಧ್ಯೆಗೆ ಹೋಗ್ಲಿಲ್ಲ ಯಾಕೆ? ಮಂದಿರ, ಧರ್ಮ, ರಾಮ ಇಷ್ಟೊಂದು ಮುಖ್ಯವಾಗಿರುವ ಬಿಜೆಪಿಯ ಅತ್ಯಂತ ಹಿರಿಯ ನಾಯಕರೆಲ್ಲ ಅಯೋಧ್ಯೆಗೆ ಯಾಕೆ ತಲುಪಲಿಲ್ಲ? ಇಡೀ ದೇಶದ ಜನರು ಅಯೋಧ್ಯೆಯಲ್ಲಿ ರಾಮನ ದರ್ಶನಕ್ಕಾಗಿ ಮುಗಿಬೀಳ್ತಾ ಇರುವಾಗ ಬಿಜೆಪಿಯ ದಿಗ್ಗಜ ನಾಯಕರೇ ಯಾಕೆ ಅಲ್ಲಿಗೆ ಬರೋದಿಕ್ಕಾಗ್ಲಿಲ್ಲ? ರಾಮ ಮಂದಿರಕ್ಕಾಗಿ ಪಕ್ಷದ ಎಷ್ಟೆಲ್ಲಾ ನಾಯಕರು ಹೋರಾಡಿರುವಾಗ ಅವರು ಯಾಕೆ ಅಯೋಧ್ಯೆಗೆ ಅವತ್ತು ಬರಲೇ ಇಲ್ಲ? ಆಮಂತ್ರಣ ಸಿಕ್ಕಿದ ಮೇಲೂ ಕೂಡ ಅವರನ್ನ ಅಯೋಧ್ಯೆಗೆ ಬರದಂತೆ ತಡೆದವ್ರು ಯಾರು? ಬಿಜೆಪಿಯಲ್ಲಿ ಎಲ್ಲವೂ ಮೋದಿಯನ್ನೇ ಕೇಂದ್ರೀಕರಿಸಿ ನಡೆಯುತ್ತೆ. ಚುನಾವಣೆಯಲ್ಲಿ ಮೋದಿ ಮುಖವನ್ನೇ ಮುಂದೆ ಮಾಡಲಾಗತ್ತೆ. ಮೋದಿ ನೇತೃತ್ವದಲ್ಲಿ ಅಂತಾನೆ ಎಲ್ಲರ ಭಾಷಣ ಶುರುವಾಗುತ್ತೆ. ಮೋದಿ ಪಕ್ಷದೊಳಗೆ ಸ್ಪರ್ಧಿಗಳು ಅನ್ನುವಂತೆ ಕಂಡಿದ್ದವರೆಲ್ಲ ಒಂದು ಲೆಕ್ಕದಿಂದಲೇ ಹೊರಕ್ಕೆ ತಳ್ಳಲ್ಪಡ್ತಾರೆ. ಯಾವುದೇ ರಾಜ್ಯದಲ್ಲಿ ಚುನಾವಣೆ ನಡೆದ್ರು ಅಲ್ಲಿನ ಸಿಎಂ ಯಾರಾಗಬೇಕು ಅನ್ನೋದನ್ನ ಕೂಡ ಮೋದಿ ಅವರೇ ನಿರ್ಧಾರ ಮಾಡ್ತಾರೆ. ಮೋದಿ ಅವರ ಸಚಿವ ಸಂಪುಟದ ಸಚಿವರು ದೇಶದ ವಿವಿಧೆಡೆಗಳ ಜನರಿಗೆ ಅಷ್ಟೊಂದು ಚಿರಪರಿಚಿತರೇ ಅಲ್ಲ. ಯಾಕಂದ್ರೆ ಪ್ರತಿ ಇಲಾಖೆಯ ಮಹತ್ವದ ಘೋಷಣೆ, ಹೊಸ ಯೋಜನೆಗೆ ಚಾಲನೆ ಎಲ್ಲವನ್ನ ಮೋದಿ ಅವರೇ ಮಾಡ್ತಾರೆ. ಮೋದಿಗೆ ಪಕ್ಷದೊಳಗೆ ಪರ್ಯಾಯ ಅನ್ನೋದನ್ನ ಅದು ಕನಸು ಕಾಣೋದಿಕ್ಕೂ ಆಗಲಾರ್ದ ಹಾಗಾಗಿದೆ. ಸಂಘ ಪರಿವಾರದವರನ್ನ ಕೂಡ ಮೀರಿ ಮೋದಿ ಬೆಳೆದಾಗಿದೆ. ಹೀಗಾಗಿ ಮೋದಿ ಮಾತ್ರನೇ ವಿಜೃಂಭಿಸಬೇಕು ಅಂತ ನಿರ್ಧಾರ ಮಾಡಿದ ಹಾಗಿದ್ದ ಒಂದು ಅಯೋಧ್ಯೆಯ ಕಾರ್ಯಕ್ರಮದಿಂದ ಬಿಜೆಪಿಯ ಎಲ್ಲಾ ದೊಡ್ಡ ನಾಯಕರು ದೂರಾನೇ ಇದ್ರು. ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥನ ಹೊರತುಪಡಿಸಿ ಬಿಜೆಪಿಯ ಇತರ ಮುಖ್ಯಮಂತ್ರಿಗಳು ಅಯೋಧ್ಯೆಗೆ ಅವತ್ತು ಬರಲೇ ಇಲ್ಲ, ಅಥವಾ ಬಂದ್ರು ಅವರೆಲ್ಲೂ ಕಾಣಿಸ್ಲೇ ಇಲ್ಲ ಅಲ್ವಾ? ನಾಳೆ ಚುನಾವಣೆ ಪ್ರಚಾರದ ಹೊತ್ತಿನಲ್ಲೂ ಬಹುಶಃ ಮೋದಿಯೊಬ್ಬರೇ ರಾರಾಜಿಸಲಿದ್ದಾರೆ. ಮೋದಿಯೊಬ್ಬರದೇ ಮಾತು ಕೇಳಿಸಲಿದೆ. ಇದೆಲ್ಲದರ ನಡುವೆ ಅಯೋಧ್ಯೆಗೆ ರಾಮ್ಲಲ್ಲ ಪ್ರತಿಷ್ಠಾಪನೆಯ ವೇಳೆ ಹೋಗದೇ ಇದ್ದಂಥ ಬಿಜೆಪಿ ನಾಯಕರೆಲ್ಲ ಯಾವಾಗ ಅಲ್ಲಿಗೆ ಹೋಗಲಿದ್ದಾರೆ ಅನ್ನುವಂಥ ಪ್ರಶ್ನೆ ಕೂಡ ಏಳುತ್ತೆ. ಹಿಂದುತ್ವ ಪ್ರತಿಪಾದಕರಾದ ಅವರು ಅಲ್ಲಿಗೆ ಹೋಗ್ಲೇಬೇಕಲ್ವಾ?